ಕಡಲೆಕಾಯಿ ಪರಿಷೆ ನೋಡ್ತಾ ನೋಡ್ತಾ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗ್ತಿತ್ತು. ಅಲ್ಲಂತೂ ತಿನ್ನೋದಕ್ಕೇನೋ ಬೇಜಾನ್ ಐಟಮ್ಗಳಿತ್ತು. ಬಜ್ಜಿ ತಗೊಳ್ಳೋಣ, ಬೋಂಡ ತಗೊಳ್ಳೋಣ ಅಂತ ಹಾಗೆ ಚೂಸ್ ಮಾಡ್ತಿದ್ವಿ. ಅದರಲ್ಲಿ ನಾವು ಲಾಸ್ಟ್ಗೆ ಡಿಸೈಡ್ ಮಾಡಿದ್ದು ಕ್ಯಾಪ್ಸಿಕಮ್ ಬೋಂಡ ತಗೊಳ್ಳೋಣ ಅಂತ. ಮಸಾಲ ಪಾಪಡ್ ಕೂಡ ಲಿಸ್ಟಲ್ಲಿತ್ತು, ಬಟ್ ನಾವು ಅದನ್ನು ಕೂಡ ಕ್ಯಾನ್ಸಲ್ ಮಾಡಿ ಕ್ಯಾಪ್ಸಿಕಮ್ ಬೋಂಡಾನ ಆರ್ಡರ್ ಮಾಡಿದ್ವಿ. ಬೇಯಿಸಿದ್ದಂಥ ಕ್ಯಾಪ್ಸಿಕಮ್ ಬೋಂಡಾನ ಮತ್ತೆ ಎಣ್ಣೆ ಒಳಗಡೆ ಹಾಕಿ ಇನ್ನೊಂದ್ಸರಿ ಬೇಯಿಸಿ ಕೊಡ್ತಾ ಇದ್ರು. ಆ ಕ್ಯಾಪ್ಸಿಕಮ್ ಬೋಂಡಾನ ಕಟ್ ಮಾಡಿ ಬೇರೆಯವ್ರಿಗೆ ಕೊಟ್ಟರು. ನೆಕ್ಸ್ಟ್ ಮಾಡ್ತಾ ಇದ್ದಿದ್ದು ನಾವು ಆರ್ಡರ್ ಕೊಟ್ಟಿದ್ವಲ್ಲ, ಅದನ್ನ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೆ. ಮೆಣಸಿನ್ಕಾಯಿ ಬಜ್ಜಿಗಳನ್ನ ಕರಿತಾ ಇದ್ರು, ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಾ ಇತ್ತು, ವೆಯ್ಟ್ ಮಾಡ್ತಾ ಇದ್ದೆ. ಅಂಗಡಿ ಡೆಕೋರೇಷನ್ನ ಕೂಡ ಮೆಣಸಿನ್ಕಾಯಿ ಯೂಸ್ ಮಾಡಿ ಮಾಡಿದ್ರು, ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಡಿಫ್ರೆಂಟ್ ಆಗು ಇತ್ತು, ತುಂಬಾನೇ ಚೆನ್ನಾಗೂ ಕೂಡ ಕಾಣಿಸ್ತಾ ಇತ್ತು. ಬರೋರಿಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ಅಲ್ಲಿ ಬೋಂಡಾ ಬಜ್ಜಿ ಅಂತದ್ದು ಸಿಗುತ್ತೆ ಅಂತ. ಅಷ್ಟರೊಳಗೆ ಎರಡನೇ ಕ್ಯಾಪ್ಸಿಕಮ್ ಬೋಂಡಾ ರೆಡಿ ಆಯಿತು. ಇದು ನಮಗೆ ಕೊಡ್ತಾರೆ ಅಂತ ಅನ್ಕೊಂಡೆ, ಬಟ್ ಕೊಡಲೇ ಇಲ್ಲ. ಸರಿ, ನೆಕ್ಸ್ಟ್ ಒನ್ ನಮಗೆ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡೆ. ನಾವು ಬಂದಾದ್ಮೇಲೆ ಇನ್ನೊಂದಷ್ಟು ಜನ ಬಂದು ಆರ್ಡರ್ ಮಾಡಿದ್ರು. ಹಾಗಾಗಿ ಈ ಸರಿ ಮಾಡ್ತಿರೋದು ಖಂಡಿತ ನಮಗೆ ಅಂತ ಅನ್ಕೊಂಡೆ, ಬಟ್ ಈ ಸರಿನೂ ನಮಗೆ ಕೊಡಲಿಲ್ಲ, ಬೇರೆಯವ್ರಿಗೆ ಕೊಟ್ಟರು.
ಈ ಸರಿ ನಮಗೆ ಕೊಡಿ.
ಎದುರುಗಡೆನೆ ನಿಂತಿದ್ರು, ಯಾಕೋ ನಾವು ಅವ್ರಿಗೆ ಕಾಣಿಸ್ತಿಲ್ಲ ಅಂತ ಅಂದ್ಬಿಟ್ಟು ಕೊನೆಗೆ ಬಾಯ್ ಬಿಟ್ಟು ಕೇಳಬೇಕಾಯ್ತು, ಈ ಸರಿ ನಮಗೆ ಕೊಡಿ ಅಂತ ಅಂದ್ಬಿಟ್ಟು. ಪಾಪ ಅವ್ರು ಅವಾಗ ನಮಗೆ ನೆಕ್ಸ್ಟ್ ಮಾಡಿಕೊಟ್ರು. ಯಾಕಂದರೆ ಜಾಸ್ತಿ ಜನ ಬೇರೆ ಸೇರ್ತಾ ಇದ್ರು, ಜಾತ್ರೆ ಬೇರೆ ಇವಾಗ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ, ಮಧ್ಯದಲ್ಲಿ ಹೊಟ್ಟೆ ಹಸಿವು ಬೇರೆ ಆಗಿದೆ. ಹಾಗಾಗಿ ಇನ್ನೂ ಜಾತ್ರೆ ನೋಡೋದು ತುಂಬ ಇತ್ತು, ಅದಕ್ಕೋಸ್ಕರ ಬಾಯ್ಬಿಟ್ಟು ಕೇಳಿದ್ವಿ. ಟೈಮ್ ಆಗಿಬಿಡುತ್ತಲ್ವಾ, ಅದಕ್ಕೆ. ಟೇಸ್ಟ್ ಮಾತ್ರ ಸೂಪರಾಗಿತ್ತು.